ಮಹಾಲಕ್ಷ್ಮಿ ಚಾನಲ್ಗೆ ಸ್ವಾಗತ. ಲಾಡು ಮಾಡೋದ್ರಲ್ಲಿ ತುಂಬಾ ಸರಳ ವಿಧಾನ ಅಂದರೆ ಈ ಒಂದು ಪುಟಾಣಿ ಉಂಡೆ ಅಥವಾ ಹುರ್ಗಡ್ಲೆ ಹಿಟ್ಟಿನ ಉಂಡೆ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಸುಲಭವಾಗಿ ಕೂಡ ಮಾಡಬಹುದು. ಈ ಉಂಡೆಗಳಿಗೆ ತ ಒಂದು ಕೊಬ್ಬರಿಯನ್ನು ಹಚ್ಚಿದರೆ ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಸ್ಮೂತಾಗಿ ಕೂಡ ಈ ಉಂಡೆ ಬರುತ್ತೆ. ಮಾಡೋದು ತುಂಬಾ ಸರಳ. ಇದನ್ನ ಯಾವ ಥರ ಮಾಡೋದಂತ ಇವಾಗ ನೋಡೋಣ ಬನ್ನಿ. ಇದಕ್ಕೆ ಪುಟಾಣಿ ಬೇಕಾಗುತ್ತೆ. ಅಂಗಡಿಯಲ್ಲಿರುವಂತಹ ಹಿಟ್ಟನ್ನು ಕೂಡ ನೀವು ತೊಗೋಬಹುದು, ಆದರೆ ನಾನಿಲ್ಲಿ ಪುಟಾಣಿನೇ ತೊಗೊತಾ ಇದ್ದೀನಿ. ಅಂದರೆ ಫ್ರೆಶ್ ಹಿಟ್ಟು ನಮಗೆ ಸಿಗುತ್ತೆ ಅಂತ ಅಷ್ಟೇ. ಮುನ್ನೂರು ಗ್ರಾಮ್ಗೆ ಎರಡು ನೂರು ಗ್ರಾಮ್ ಅಷ್ಟು ಸಕ್ಕರೆ ಆದರೆ ಸಾಕು. ಎರಡನ್ನೂ ಈ ಕ್ವಾಂಟಿಟಿಯಲ್ಲಿ ತೊಗೊಳ್ಳೋದಕ್ಕೆ ಹೋಗಬೇಡಿ, ಬಹಳ ಸ್ವೀಟ್ ಆಗುತ್ತೆ. ಹಾಗಾಗಿ ಸಕ್ಕರೆ ಪ್ರಮಾಣ ಸ್ವಲ್ಪ ಕಡಿಮೆ ಇರಲಿ. ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಬೇಕಾಗುತ್ತೆ. ಇಷ್ಟ ಇದ್ದರೆ ಹಾಕಿ, ಇಲ್ಲದೆ ಹೋದರೆ ಬೇಡ, ಸ್ಕಿಪ್ ಮಾಡಿ. ಇದ್ದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ಯಾವಾಗಲೂ ಮಾಡೋದಲ್ವಲ್ಲ ಉಂಡೆ, ಯಾವಾಗಲಾದರೂ ಒಂದು ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಹಾಕಿ ಡ್ರೈ ಫ್ರೂಟ್ಸನ್ನು. ತುರಿದಂತಹ ಒಣ ಕೊಬ್ಬರಿ ಬೇಕಾಗುತ್ತೆ. ಸ್ವಲ್ಪ ಕೊಬ್ಬರಿ ಹಾಕಿ ನೀವು. ಸ್ವಲ್ಪ ಗಸಗಸೆ, ಇಷ್ಟೇ ಇದಕ್ಕೆ ಇಂಗ್ರೀಡಿಯೆಂಟ್ಸ್. ಸ್ವಲ್ಪ ತುಪ್ಪ ಬೇಕಾಗುತ್ತೆ, ಅದನ್ನು ಬಿಟ್ಟರೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಯಾವುದೂ ಇರೋದಿಲ್ಲ. ತುಂಬಾ ಸುಲಭವಾಗಿ ಈ ಒಂದು ಲಾಡುಗಳನ್ನು ಮಾಡ್ಬೋದು. ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ತುಂಬ ಈಸಿಯಾಗಿ ಮಾಡಬಹುದು. ಸ್ವಲ್ಪ ಗಮನ ಕೊಟ್ಟು ನೋಡಿ ಅಷ್ಟೇ. ಆ ಹುರು ಹುರ್ಗಡಲೆಯನ್ನು ನಾನು ಮಿಕ್ಸರ್ ಮಾಡ್ಕೊಂಡಿದ್ದೆ. ಫೈನ್ ಪೌಡ್ರ್ ಮಾಡಬೇಕಾಗತ್ತೆ, ತರಿ ತರಿ ಆಗಿದ್ದರೆ ಲಾಡು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ತುಂಬಾ ಫೈನ್ ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಕಡಾಯಿಗೆ ನಾನು ಗಸಗಸೆ ಮತ್ತು ಒಣ ಕೊಬ್ಬರಿನ ಎರಡನ್ನೂ ಫ್ರೈ ಮಾಡ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ಆಯಿಲು ತುಪ್ಪ ಯಾವುದನ್ನು ಹಾಕಕ್ಕೆ ಹೋಗಬೇಡಿ ನೀವು, ಹಾಗೇ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಒತ್ತೊತ್ತರ ಮತ್ತೆ ಮಾಡಿಬಿಟ್ಟಿದ್ದೀರ, ಸ್ವಲ್ಪ ಫ್ರೈ ಆದರೆ ಸಾಕು. ಹಸಿದಿನ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ ಅದು, ಹಾಗಾಗಿ ಎರಡನ್ನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ಕೊ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ತಾಯಿದ್ದೀನಿ ನಾನು. ಮೊದಲು ಗೋಡಂಬಿ ಮತ್ತು ಬಾದಾಮ್ ಫ್ರೈ ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ, ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ಮೊದಲೇ ದ್ರಾಕ್ಷಿ ಹಾಕೋಕ್ಕೆ ಹೋಗಬೇಡಿ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ ಎತ್ತಿ. ಇವಾಗ ಸಕ್ಕರೆನ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆಗೆ ಸಕ್ಕರೆ ನೆನೆಯುವಷ್ಟು ನೀರು ಹಾಕಿದರೆ ಸಾಕು, ಇದಕ್ಕೇನು ಮೆಜರ್ಮೆಂಟ್ ಇಲ್ಲ. ಸ್ವಲ್ಪ ನೀರು ಹಾಕಿ ಇವಾಗ ಪಾಕ ಬಂದಿದೆಯೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ. ನೋಡಿ, ಈ ಥರ ನೋಡ್ಕೊಳ್ಳಿ. ಸ್ವಲ್ಪ ಅದು ಕುದ್ದ ನಂತರ ಒಂದೆಳೆ ಪಾಕ ಬಂದರೆ ಸಾಕು. ಜಾಸ್ತಿ ಏರಾಗಿ ತೊಗೊಂಡ್ರೆ ಉಂಡೆಗಳು ಕಲ್ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದೆಳೆ ಪಾಕ ಇಷ್ಟೇ, ಈ ಥರ ಒಂದೆಳೆ ಬಂದರೆ ಸಾಕು. ಆವಾಗಲೇ ಗ್ಯಾಸ್ ಬಂದ್ ಮಾಡಿಬಿಡಿ. ಗ್ಯಾಸ್ ಆಫ್ ಆದ ತಕ್ಷಣವೇ ಹಿಟ್ಟು ಹಾಕಿ ಈ ಥರ ಕಲಸಿ ಇದನ್ನು ಚೆನ್ನಾಗಿ. ಗಂಟು ಏನೂ ಆಗೋದಿಲ್ಲ, ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದಕ್ಕಿನ್ನೂ ಸ್ವಲ್ಪ ಬೇಕಿದ್ದರೆ ಹಿಟ್ಟು ಹಾಕೋಬೋದು. ಆ ಫ್ರೈ ಆದಂಥ ಡ್ರೈ ಫ್ರೂಟ್ಸ್ಗಳನ್ನು ನಾನು ಇದಕ್ಕೆ ಹಾಕಿ ಇವಾಗ ಕಲಿಸ್ತಾ ಇದ್ದೀನಿ. ನನಗಿನ್ನೂ ಸ್ವಲ್ಪ ಹಿಟ್ಟು ಬೇಕಾಗಿತ್ತು, ನಾನು ಸಂಪೂರ್ಣ ಹಿಟ್ಟು ಹಾಕಿದ್ದಿಲ್ಲ. ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ, ಇನ್ನೂ ಸ್ವಲ್ಪ ಹಿಟ್ಟು ಹಾಕಿದೆ, ಈಗ ಕರೆಕ್ಟಾಗಿ ಬಂದಿತ್ತು.
ಆರಕ್ಕೆ ಬಿಟ್ಟರೆ ಇನ್ನೂ ಇದು ಗಟ್ಟಿ ಆಗುತ್ತೆ, ಇದು ಆರದಷ್ಟು ಗಟ್ಟಿ ಆಗುತ್ತೆ. ಇವಾಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ಸ್ಮೂತಾಗಿ ಬರುತ್ತೆ ಲಾಡು, ಗಟ್ಟಿ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಬೇಸನ್ ಲಾಡು ಇರುತ್ತಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ಥರ ತುಪ್ಪ ಕೈಗೆ ಹಾಕ್ಕೊಂಡು ಉಂಡೆಗಳನ್ನು ಮಾಡ್ತಾ ಹೋಗಬೇಕು. ಬಿಸಿ ಇರುವಾಗಲೇ ಮಾಡಿ. ಅಕಸ್ಮಾತ್ ಅದು ಬಿ ಇದು ಗ ಸ್ವಲ್ಪ ಗಟ್ಟಿ ಆಯಿತು, ಏನು ಮಾಡೋದು ಅಂದರೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಸ್ವಲ್ಪ ಬಿಸಿ ನೀರನ್ನು ಈ ಥರ ಚಿಮ್ಕಿಸ್ತಾರ ಅಂತಾರಲ್ಲ, ಆ ಥರ ಮಾಡಿ ಕಟ್ಬೋದು. ಅಥವಾ ಎಕ್ಸ್ಟ್ರಾ ತುಪ್ಪ ಹಾಕ್ಕೊಳ್ಳಿ, ಅಥವಾ ವಾಪಸ್ ಗ್ಯಾಸ್ ಮೇಲೆ ಇಡಿ, ಅದು ಆವಾಗ ಮತ್ತೆ ಮೆತ್ತಗಾಗುತ್ತೆ. ಆವಾಗ ಕಟ್ಟಿ ನೀವು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈ ಥರ ಸೈನಿಂಗ್ ಬರುತ್ತೆ, ಈ ಒಂದು ಲಾಡು ಚೆನ್ನಾಗಿ ಬರುತ್ತೆ. ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ತುಂಬ ಸರಳ ಈ ಒಂದು ಲಾಡುನ ಕಟ್ಟೋದು, ಟೇಸ್ಟಾಗಿಯೂ ಕೂಡ ಇರುತ್ತೆ. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ. ನೀವು ಮುನ್ನೂರು ಗ್ರಾಮ್ಗೆ ಇಷ್ಟೊಂದು ಲಾಡುಗಳಾಗಿತ್ತು. ನೀವು ಕೂಡ ಒಂದು ಸಲ ಖಂಡಿತ ಟ್ರೈ ಮಾಡಿ. ಪ್ರತಿಯೊಂದು ಹಬ್ಬಕ್ಕೂ ಕೂಡ ಮಾಡಬಹುದು.